ಎಲ್ರಿಗೂ ನಮಸ್ತೆ. ನಾನು ನಕ್ಷತ್ರ. ಈ ಸ್ಟೋರಿಯ ಹೀರೋಯಿನ್ ನಾನು. ನನ್ನ ಸ್ಟೋರಿ ನೇಮೇ ನಕ್ಷತ್ರ. ನಾನಿವಾಗ ಅಮೇರಿಕದಲ್ಲಿ ಇದ್ದೀನಿ. ನನ್ನ ಲೈಫಲ್ಲಿ ಏನಾಯಿತು, ನನ್ನ ಜೀವನದಲ್ಲಿ ಏನು ನಡೀತು ಅನ್ನೋದೇ ಈ ಸ್ಟೋರಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವನು ನನ್ನ ಮಗ Dush. Hi mommy, good morning. Good morning my dear Dush. Mummy, ಯಾವಾಗಲೂ ಹೇಳ್ತಿದ್ದೆ ನೀನು ನನ್ನ ಇಂಡಿಯಾ ಕರ್ಕೊಂಡು ಹೋಗ್ತೀನಿ, ಇಂಡಿಯಾ ಕರ್ಕೊಂಡು ಹೋಗ್ತೀನಿ ಅಂತ. ನನ್ನ ಯಾವಾಗ ಇಂಡಿಯಾ ಕರ್ಕೊಂಡು ಹೋಗ್ತೀಯಾ ಮಮ್ಮಿ? ಆದಷ್ಟು ಬೇಗ ಕರ್ಕೊಂಡು ಹೋಗ್ತೀನಿ my dear son, don't worry. ಏ, ನಾವು ಇಂಡಿಯಾಗೆ ಹೋಗ್ತಾ ಇದ್ದೀವಿ.
ನಾನು ನಕ್ಷತ್ರನ ಮಲ್ತಾಯಿ, ನನ್ನ ಹೆಸರು ಚಂದ್ರಿಕಾ.
ನಾನು ನಕ್ಷತ್ರ ಅಪ್ಪ, ನನ್ನ ಹೆಸರು ಭೂಪತಿ. ಇಡೀ ಇಂಡಿಯಾದಲ್ಲೇ 10ನೇ ಶ್ರೀಮಂತ ನಾನೇ.
Mummy, daddy, oh my dear baby, ಇವಾಗ ಬಂದ?
ಏನಮ್ಮ ಮಗಳೇ, ಏನು ಸಮಾಚಾರ? ಯಾಕೆ ಹಿಂಗೆ ಹೋಗ್ತಾ ಬಂದೆ? ಏನಾಯಿತು?
ಡ್ಯಾಡಿ, ನಾವು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಈಗ ನೋಡಿದ್ರೆ ಭರತ್ ನಂದು ಮದುವೆ ಆಗಬೇಕು. ಇನ್ನು ಯಾವಾಗ ನಂದು ಭರತ್ತು ಮದುವೆ? ಆದರೆ ಒಂದು ಕಂಡೀಷನ್, ನನ್ನ ಮದುವೆಗೆ ನಕ್ಷತ್ರ ಬರಲೇಬೇಕು. ನಾನು ಭರತ್ನ ಮದುವೆ ಆಗೋದನ್ನ ಕಣ್ಣಾರೆ ಅವಳು ನೋಡಲೇಬೇಕು.
ಹಾಂ, ನೆರ್ತೆಗೆಟ್ಟೋಳು ಯಾಕಮ್ಮ ನಿನ್ನ ಮದುವೆಯಲ್ಲಿ? ಬೇಡ, ನಾನಂತೂ ಫೋನ್ ಮಾಡಲ್ಲ.
ಇಲ್ಲ ರೀ, ಅವಳು ಬರಲೇಬೇಕು. ನನ್ನ ಮಗಳು ಮದುವೆ ಆಗೋದು ನೋಡಿ ಕಣ್ಣಾರೆ ನೋಡಲೇಬೇಕು. ನಮಗಿಷ್ಟೆಲ್ಲ ಅವಮಾನ ಮಾಡಿ ಹೋಗಿದ್ದಾಳೆ. ನಾವೆಷ್ಟೆಲ್ಲ ಬೇಡ ಬೇಡ ಅಂದರೂ ಮಗು ಕೂಡ ಮಾಡ್ಕೊಂಡಿದ್ದಾಳೆ. ಅವಳು ಮದುವೆಗೆ ಬರಲೇಬೇಕು. ನನ್ನ ಮಗಳು ಮದುವೆ ಆಗೋದು ನೋಡಲೇಬೇಕು. ಹೌದು ಕಣೆ, ನೀನು ಇಷ್ಟಪಟ್ಟಿದ್ದಕ್ಕೂ ನಾನು ಮದುವೆ ಆಗ್ತಿದ್ದೀನಿ ಅಲ್ವಾ? ನೀನು ನನ್ನ ಮದುವೆ ಬಂದು ನೋಡಿಕೊಂಡು ನೀನು ಹುರ್ಕೊಳ್ಳೇಬೇಕು. ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಅಪ್ಪ ಹೇಳಿದ್ರು ಅಂತ ನಾನೇ ಫೋನ್ ಮಾಡಿ ನಿನ್ನ ಕರೆಸ್ಕೊತೇನೆ.
ನಾನಂತೂ ಆ ನೆರ್ತೆಗೆಟ್ಟೋಳಿಗೆ ಫೋನ್ ಮಾಡಲ್ಲ, ಏನಾದರೂ ಮಾಡ್ಕೊಳ್ಳಿ.
ಡ್ಯಾಡಿ ಮತ್ತು ಅಜ್ಜಿ ನೋಡಿದ್ರೆ ಕೊಪ್ಪಳದಲ್ಲಿ ಇದ್ದಾರೆ, ಅವ್ರನ್ನ ಹೇಗೆ ಕರೆಸ್ಕೊಳ್ಳೋದು?
ಅಮ್ಮಂಗೆ ನಾನು ಫೋನ್ ಮಾಡ್ತೀನಿ. ಫೋನ್ ಇಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ.
ನಾನು ಯಾರಂತ ನೋಡ್ತಿದ್ದೀರೇನ್ರಿ? ನಾನು ನಕ್ಷತ್ರ ಅಜ್ಜಿ, ಅಂದರೆ ನಕ್ಷತ್ರ ಅಪ್ಪ ಅವರ ಅಮ್ಮ. ನನ್ನ ಮೊಮ್ಮಗಳು 6 ವರ್ಷದಿಂದ ತುಂಬ ಕಷ್ಟಪಟ್ಟಿದ್ದಾಳೆ. ಅವಳ ಕಷ್ಟ ನೋಡೋಕ್ಕಾಗದೆ, ನಾನು ನನ್ನ ಹತ್ರನೂ ಇಟ್ಕೊಳ್ಳೋಕ್ಕಾಗದೆ, ನನಗೂ ಒಂದು ಮಾತು ಹೇಳಿದೆ ಅವರಪ್ಪ ಫಾರಿನಿಗೆ ಕಳಿಸ್ಬಿಟ್ಟು. ನನ್ನ ಮೊಮ್ಮಗಳು ಹೇಗಿದ್ದಳು ನನಗಂತೂ ಗೊತ್ತಿಲ್ಲ. ಈಗಲೂ ಅವಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಬಂದೇ ಬರ್ತಾಳೆ ಅಂತ. ಆ ನತದೃಷ್ಟ ಅಜ್ಜಿ ನಾನೇ. ನನ್ನ ಹೆಸರು ವಿಶಾಲಾಕ್ಷಿ. ಅವಳಿಗೋಸ್ಕರ ಕಾಯ್ತಾನೇ ಇದ್ದೀನಿ, ನಾನು ನೋಡೋಕದು ಯಾವಾಗ ಬರ್ತಾಳೆ ಅಂತ.